ಎಲ್ಲರಿಗೂ ಆತ್ಮ ಪ್ರಣಾಮಗಳು. ShivaShakthi Pyramid Dhyana Mandhirada ವೇದಿಕೆಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಮೊದಲನೆಯದಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ, ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ತಂದೆ ತಾಯಿಗಳಿಗೂ ಹಾಗೂ ತಮ್ಮೆಲ್ಲರ ಪ್ರೀತಿಯ ತಂದೆ ತಾಯಿಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸತ್ಸಂಗವನ್ನ ನಾವೆಲ್ಲ ಆರಂಭಿಸೋಣ ಮಾಸ್ಟರ್ಸ್. ಅದ್ಭುತವಾದ ಧ್ಯಾನವನ್ನ ಮಾಡಿದ್ದೇವೆ. ಧ್ಯಾನದ ಎನರ್ಜಿಯೊಂದಿಗೆ ನಾವು ತುಂಬಾ ಫ್ರೆಶ್ ಆಗಿದ್ದೇವೆ, ತುಂಬಾ ಸಂತೋಷವಾಗಿದ್ದೇವೆ ಎಂದು. ಸೊ ಆ ಅದ್ಭುತವಾದ ಶಕ್ತಿಯನ್ನ ನೀವೆಲ್ಲರೂ ಇವಾಗ ಫೀಲ್ ಮಾಡ್ಕೊಂಡಿದ್ದೀರಾ. ಸೊ ಇವತ್ತು ನಾವು ಸತ್ಸಂಗದಲ್ಲಿ ಒಂದು ವಿಷಯವನ್ನ ತಿಳ್ಕೊಳ್ಳೋಣ. ಅತ್ಯಂತ ಅದ್ಭುತವಾದಂತ, ಅತ್ಯಂತ ನಮ್ಗೆಲ್ರಿಗೂ ತುಂಬಾ ಇಷ್ಟ ಆಗುವಂತ ಒಂದು ಚಿಕ್ಕದಾದಂತ ಕಥೆಯನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ ಮಾಸ್ಟರ್ಸ್. ಇವತ್ತು ಏನಂದ್ರೆ, ನಮ್ಗೆಲ್ಲರಿಗೂ ನಾನು ಹೇಳೋ ಕತೆಗಳು, ವಿಷಯಗಳು ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತಿರಲ್ಲ. ನಾನು ಯಾವಾಗ್ಲೂ ಹೇಳ್ತೀನಿ ಏನಂದ್ರೆ, ಪ್ರತಿ ಸಾರಿ ನಾವು ಅದನ್ನ ಮನನ ಮಾಡಿಕೊಂಡಾಗ, ಅಂದ್ರೆ ಕೇಳಿದ್ದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮಲ್ಲಿ ಬದಲಾವಣೆ ಆಗಕ್ಕೆ ಸಾಧ್ಯ ಅನ್ನುವಾಗೆ ಒಂದು, ಅಂದ್ರೆ ನಾನು ಒಂದು ಕಥೆಯನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಹೇಗಂದ್ರೆ, ಅರ್ಥಪೂರ್ಣವಾಗಿ ಬದುಕಬೇಕು, ನಮ್ಮ ಜೀವನದಲ್ಲಿ ಮುಂದೆ ಸಾಗ್ಬೇಕಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವೀಗ ತಿಳ್ಕೊಳ್ಳೋಣ. ಒಮ್ಮೆ ಒಬ್ರು ಸಂತರಿದ್ರಂತೆ. ಸಂತರು ಏನ್ ಮಾಡ್ತಾ ಇದ್ರಂತೆ, ನದಿ ತೀರಕ್ಕೆ ಹೋಗಿದ್ರಂತೆ ಅವರ ಶಿಷ್ಯರೊಂದಿಗೆ. ಸೊ ನದಿ ತೀರಕ್ಕೆ ಹೋದಾಗ ಅವರು ಜರಡಿಯಿಂದ ಏನ್ ಮಾಡ್ತಾ ಇದ್ರಂತೆ, ಆ ನದಿಯಲ್ಲಿ ಆ ಜರಡಿಯನ್ನ ಎದ್ದೋದು ಮೇಲಕ್ಕೆತ್ತೋದು ಮಾಡ್ತಾ ಇದ್ರಂತೆ. ಅಂದ್ರೆ ಅವರು ನೀರನ್ನ ಮೇಲೆ ಎತ್ತುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಸೊ ಈಗ ಹಲವಾರು ಬಾರಿ ಇದೇ ರೀತಿ ಅವ್ರೇನ್ ಮಾಡ್ತಾ ಇದ್ರು, ಪ್ರಯತ್ನ ಮಾಡ್ತಾನೆ ಇದ್ರು. ಪ್ರಯತ್ನ ಮಾಡ್ತಾ ಇದ್ರು ಅಂದ್ರೆ ಆ ಜರಡಿಯನ್ನ ತಳಗ್ ನೀರಲ್ಲಿ ಮುಳುಗಿಸೋದು, ಆ ನದಿಯಲ್ಲಿ ಮೇಲೆತ್ತೋದು, ತಳಗ್ ಮುಳುಗಿಸೋದು, ಮೇಲೆತ್ತೋದು ಮಾಡ್ತಾ ಇದ್ರಂತೆ. ಹಾಗೆ ಪ್ರಯತ್ನಿಸಿದಾಗ ಕೆಲವು ಹನಿಗಳಷ್ಟೇ ನೀರು ಮಾತ್ರ ಉಳಿದು ಮಿಕ್ಕ ನೀರೆಲ್ಲ ಜರಡಿಯಿಂದ ಹಾಗೆ ಸೋರಿ ಹೋಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇದೆಲ್ಲ ನಮಗ್ ಗೊತ್ತು, ಜರಡಿಯಲ್ಲೆಲ್ಲ ಯಾವತ್ತಾರು ನೀರೋಕೆ ಸಾಧ್ಯನಾ ಮಾಸ್ಟರ್? ಸೊ ಹಾಗಾಗಿ ಅವ್ರು ಅದನ್ನ ಮಾಡ್ತಾ ಇರೋದನ್ನ ನೋಡಿ ಅವರ ಒಬ್ರು ಶಿಷ್ಯರು ತುಂಬಾ ವಿಚಿತ್ರ ಅನಿಸ್ತಂತೆ. ವಿಚಿತ್ರ ಅನಿಸಿ ಅವರು ಕೇಳ್ತಾರಂತೆ ಆ ಶಿಷ್ಯರು, ಇದೇನು ಗುರುಗಳೇ, ಜರಡಿಯಿಂದ ನೀರನ್ನು ಸಂಗ್ರಹಿಸಲು ಸಾಧ್ಯವಾ? ನೀವೇಕೆ ಇಂಥ ವ್ಯರ್ಥವಾದಂತ ಒಂದು ಪರಿಶ್ರಮ ಪಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ನೋಡಿ, ಈಗಲ್ವಾ ನಾವು ನಮಗೂ ಗೊತ್ತಾಯ್ತಲ್ವಾ, ನಾನು ಹೇಳ್ತಾ ಇದ್ದೆ, ಹೇಳಿದ ತಕ್ಷಣ ಅಯ್ಯೋ ಜರಡಿಯಲ್ಲಿ ಎಂತಾರು ನೀರು ಇರಕ್ಕೆ ಸಾಧ್ಯನಾ ಮೇಡಮ್ ಅಂತ ನಿಮ್ಮ ಮನಸ್ಸಲ್ಲೂ ಕ್ವಶನ್ ಬಂದಿರುತ್ತೆ. ಸೊ ಅದೇ ರೀತಿ ಅದನ್ನ ನೋಡಿದಂತ ಆ ಒಂದು ಶಿಷ್ಯನಿಗೂ ಕೂಡ ಆ ಕ್ವಶನ್ ಬರುತ್ತೆ. ಬಂದಾಗ ಆವಾಗ ಏನ್ ಮಾಡ್ತಾರಂದ್ರೆ ಆ ಸಂತರು ಹೇಳಿದಂತ ಒಂದು ಆನ್ಸರ್ ಅನ್ನ ನಾವೆಲ್ಲ ಇವತ್ತು ತಿಳ್ಕೋಣ. ಅದಕ್ಕೆ ಏನು ಉತ್ತರ ಆಗಿತ್ತು, ಆ ಉತ್ತರವನ್ನ ನಾನು ನೀವು ಸೇರಿ ಕಂಡ್ಕೊಳ್ಳೋಣ. ಏನಂದ್ರೆ ಆ ಸಂತರು ಹೇಳ್ತಾರೆ, ಹೌದು ಹೌದಪ್ಪ, ನನ್ನ ಈ ವರ್ತನೆ ಹಿಂದಿರುವ ಉದ್ದೇಶವೇ ಬೇರೆ ಇದೆ ಅಂತ. ನೋಡಿ, ಯಾರೇ ಆಗ್ಲಿ, ಸಂತರಾಗ್ಲಿ, ಶರಣರಾಗ್ಲಿ, ದಿವ್ಯ ಆತ್ಮರು ಯಾರು ಈ ಭೂಮಿ ಮೇಲೆ ಬಂದಿದ್ದಾರಲ್ವಾ, ಅವ್ರು ಏನೇ ಒಂದು ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಹಿಂದೆ ಏನೋ ಒಂದು ಗೂಢಾರ್ಥ ಇದೆ ಅಂತ ನಾವು ತಿಳ್ಕೊಬೇಕು. ಸೊ ಅದನ್ನ ಅರಿದಂತ ನಾವೇನಂದ್ರೆ ಯಾವಾಗ್ಲೂ ಕ್ವಶನ್ ಮಾಡ್ತೀವಿ, ನೀವ್ ಹಿಂಗ್ ಯಾಕೆ ಮಾಡಿದ್ರಿ, ನೀವ್ ಹಂಗ್ ಯಾಕೆ ಮಾಡಿದ್ರಿ ಅಂತ. ಯಾಕಂದ್ರೆ ಅದನ್ನ ತಿಳಿಸೋಕೆನೆ ಅವ್ರು ಬಂದಿರ್ತಾರೆ ಈ ಭೂಮಿ ಮೇಲೆ. ಸೊ ಹಾಗಾಗಿ ಅವ್ರು ಹೇಳ್ತಾರೆ, ಇದರ ಉದ್ದೇಶನೇ ಬೇರೆ ಇತ್ತು, ಇದರ ಮೂಲಕ ನಿನಗೊಂದು ತತ್ವವನ್ನ ತಿಳಿಸೋದಕ್ಕೆ ಅಂತ ಹೇಳ್ತಾರೆ. ನಾವ್ ಅನ್ಕೋತೀವಿ ಅವರನ್ನ ಕ್ವಶನ್ ಕೇಳಿ ನಾವು ತುಂಬಾ ಬುದ್ಧಿವಂತರು. ಅವ್ರು ಏನ್ ಮಾಡ್ತಾ ಇರ್ತಾರಂದ್ರೆ ಅಲ್ಲಿ ನಮಗೇ ಒಂದು ತಿಳಿಸುವಂತ ಕಾರ್ಯವನ್ನ ಅವ್ರು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿನಗೆ ತಿಳಿಸುವಂತ ಕಾರ್ಯವನ್ನ ನಾನು ಮಾಡ್ತಾ ಇದ್ದೆ, ಒಂದು ತತ್ವವನ್ನ ನಿನಗೆ ತಿಳಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಹೇಳ್ತಾ ಹೇಳ್ತಾರೆ, ತತ್ವಶಾಸ್ತ್ರ ಎಷ್ಟೇ ಓದಿದರೂ ಅರ್ಥ ಆಗುತ್ತಿಲ್ಲ ಎಂದು ನೀನು ಯಾವಾಗ್ಲೂ ಹೇಳ್ತಾ ಇದ್ದೆಲ್ಲ ಅಂತ ಕೇಳ್ತಾರೆ. ಅಂದ್ರೆ ಎಷ್ಟೋ ಜನ ಹೇಳ್ತಾರೆ, ನಾನು ಎಷ್ಟು ಓದ್ತಾ ಇದ್ದೀನಿ ಮೇಡಮ್, ಎಷ್ಟು ಸ್ವಾಧ್ಯಾಯ ಮಾಡ್ತಾ ಇದ್ದೀನಿ, ಏನಂದ್ರೆ ಯಾರು ಓದದೇ ಇರೋಷ್ಟು ಬುಕ್ಸ್ಗಳನ್ನು ಓದಿದ್ದೀನಿ, ಯಾರು ಓದದೇ ಇರೋಷ್ಟು ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದಿದ್ದೀನಿ, ಆದ್ರೂ ನನಗೇನು ಅರ್ಥ ಆಗ್ತಾ ಇಲ್ಲ ಅಂತ ನಮ್ಮ ಎಷ್ಟೋ ಜನರ ಕ್ವಶನ್ ಆಗಿರುತ್ತೆ. ಹಾಗೆ ಧ್ಯಾನಕ್ಕೆ ಬಂದಾಗ ಒಂದು ನಮ್ಮ ಇದು ಬೇರೆ ಇರುತ್ತೆ. ಸೊ ಅವಾಗ ಬಂದಾಗ ತುಂಬಾ ಕ್ವಶನ್ ಇರುತ್ತೆ, ಏನಂದ್ರೆ ನಾವು ಎಷ್ಟೇ ಓದಿದರೂ ನನಗೆ ಅರ್ಥ ಆಗ್ತಾ ಇಲ್ಲ, ಹಾಗೆ ನನ್ನ ಧ್ಯಾನಕ್ಕೆ ಎಷ್ಟು ಕೂತ್ಕೊಂಡ್ರು ನನಗೇನು ಅನಿಸ್ತಾ ಇಲ್ಲ ಅಂತ ಅನ್ನೋರ್ಗು ಕ್ವಶನ್ ಇರುತ್ತೆ. ಸೊ ಅದಕ್ಕೆ ಹೇಳ್ತಾರೆ, ಅವ್ರು ಹೇಳ್ತಾರೆ, ನೀನು ಯಾವಾಗ್ಲೂ ಈ ತರ ತತ್ವಶಾಸ್ತ್ರ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಲ್ಲ, ಆಗ ನಾನು ಏನ್ ಹೇಳಿದೆ ಅದನ್ನೇ ಮತ್ತೆ ಮತ್ತೆ ಓದಿ ತಿಳ್ಕೋ ಅಂತ ಹೇಳ್ತಾ ಇದ್ದೆ. ನೋಡಿ, ಈಗ ನಾವು ಮಕ್ಕಳಿಗೂ ನಾವು ಹೇಳ್ತೀವಿ ನೋಡಿ, ಮಕ್ಕಳಿಗೆ ನಾವೇನ್ ಹೇಳ್ತೀವಿ, ರಜೆಗಳ ಇದು ಪರೀಕ್ಷೆಗಳು ಬಂದಾಗ ನಿಂಗೆ ಅರ್ಥ ಆಗ್ಲಿಲ್ಲ, ಮತ್ತೆ ಮತ್ತೆ ಓದ್ಕೋ, ಅರ್ಥ ಆಗೋವರೆಗೂ ಓದ್ಕೋ ಅಂತ ಹೇಳ್ತೀವಿ. ಹಾಗೆ ಅದ್ರ ಹಿಂದೆ ಒಂದು ಗಾದೆ ಇದೆ, ಅಂದ್ರೆ practice Makes men perfect ಅಂತ. ಸೊ ನಾವು ಯಾವಾಗ ಯಾವುದೇ ವಸ್ತುವನ್ನು ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಅದರಲ್ಲಿ ನಾವು ಸ್ವಾಮಿತ್ವವನ್ನ ಪಡ್ಕೊಳಕ್ ಸಾಧ್ಯ. ಆವಾಗಲೇ ನಾವು ಪರ್ಫೆಕ್ಟ್ ಆಗಕ್ ಸಾಧ್ಯ. ನಾವೇನ್ ಅನ್ಕೊಂಡ್ಬಿಡ್ತೀವಿ, ಒಂದ್ಸರಿ ಕೆಲಸ ಮಾಡಿದ್ರೆ ಸಾಕು, ಇನ್ನೊಂದ್ಸರಿ ಮಾಡಿದ್ವಿ ಅದು ನಮಗ್ ಬಂದ್ಬಿಡ್ತು ಅಂತ ಅನ್ಕೋತೀವಿ. ಅದು ಅರಿಯೋವರೆಗೂ ನಾವೇನಂದ್ರೆ ಅದನ್ನ ಮತ್ತೆ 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 ಮಾಡ್ಕೋತಾ ಇರ್ಬೇಕು ಅಂತ ಹೇಳ್ತಾರೆ. ಸೊ ಅವ್ರು ಏನ್ ಹೇಳಿದ್ರು, ನಾನ್ ನಿನಗೆ ಮತ್ತೆ ಮತ್ತೆ ಓದ್ಕೋ ಅಂತ ಹೇಳ್ತಾ ಇದ್ದೆ, ಈಗ ಗಮನವಿಟ್ಟು ಕೇಳು. ಈಗ ಹೇಳ್ತಾರೆ, ನಾನು ಗಮನ ಇಟ್ಟು ಕೇಳು. ನಾನು ಜರಡಿಯನ್ನ ಹೇಗೆ ನದಿಯಲ್ಲಿ ಅದ್ದಿ ತೆಗೆಯುವುದು ನೀರನ್ನ ಸಂಗ್ರಹಿಸುವುದಕ್ಕಾಗಿ ಅಲ್ಲ. ನಾನು ಅಲ್ಲಿ ಮಾಡ್ತಾ ಇರೋದು ಅಲ್ಲಿ ನನಗೂ ಗೊತ್ತಿದೆ. ಜರಡಿಯಲ್ಲಿ <clears throat> ಚಿಕ್ಕ ಮಕ್ಕಳಿಗೆ ಕೊಟ್ರು ಅವ್ರು ಹೇಳ್ತಾರೆ ಜರಡಿಯಲ್ಲಿ ನೀರು ಹಿಡಿಯಕ್ಕೆ ಸಾಧ್ಯನಾ ಅಂತ. ನನಗದು ಗೊತ್ತಿತ್ತು. ನಾನು ಅದನ್ನ ಜರಡಿ ಹಿಡಿಯಕ್ಕೆ ನಾನೇನಂದ್ರೆ ಎದ್ದಿ ಎದ್ದಿ ತೆಗಿತಾ ಇರ್ಲಿಲ್ಲ. ಅದರ ಬದಲಿಗೆ ಅದರಲ್ಲಿ ಕಟ್ಟಿಕೊಂಡಿರುವ ಕೊಳೆ ಜಿಡ್ಡನ್ನ ತೆಗೆಯುವುದಕ್ಕಾಗಿ ಅಂತ ಹೇಳ್ತಾರೆ. ಸೊ ಜರಡಿಯನ್ನ ಹಲವಾರು ಬಾರಿ ನೀರಿನಲ್ಲಿ ಮುಳುಗಿಸಿ ಮೇಲಕ್ಕೆತ್ತಿದರೆ ಕಶ್ಮಲ ಕಳೆದು ಅದು ಶುದ್ಧವಾಗುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಆ ಜರಡಿಯೊಳಗಡೆ ಹೊಲಸಿತ್ತು, ಅದನ್ನ ನಾನು ಅಲ್ಲಿ ನೀರು ಎತ್ತಕ್ಕೆ ತಗೋತಾ ಇರ್ಲಿಲ್ಲ. ಅದನ್ನ ಕ್ಲೀನ್ ಮಾಡಕ್ಕೆ ನಾನು ಏನ್ ಮಾಡಿದೆ, ಅದನ್ನ ವಾಪಸ್ ವಾಪಸ್ ಎದ್ದಿ ಎತ್ತಾ ಇದ್ದೆ. ಹಾಗಾಗಿ ನಾನು ಮೇಲಿನ ಮೇಲೆ ಮೇಲಿನ ಮೇಲೆ ನೀರಲ್ಲಿ ಮುಳುಗಿಸಿ ಎದ್ದು ಎದ್ದೋದ್ರಿಂದ ಅದರಲ್ಲಿರೋ ಕೊಳೆ ಎಲ್ಲ ಹೋಗಿ ಅದು ಶುದ್ಧವಾಯಿತು ಅಂತ ಹೇಳ್ತಾರೆ. ಅದೇ ರೀತಿ ವಿಭಿನ್ನ ರೀತಿಯ ಆಲೋಚನೆಗೆ, ಆಸೆಗಳಿಗೆ, ದುರಾಲೋಚನೆಗೆ ಸಿಲುಕಿ ನಾವು ನಮ್ಮ ಈ ಜಡ ಮನಸ್ಸನ್ನ ಮಲಿನಗೊಳಿಸಿರುತ್ತೇವೆ. ಶ್ರವಣ, ಮನನ, ನಿಧಿಧ್ಯಾಸ ಮತ್ತು ಜ್ಞಾನಪೂರಿತ ಗ್ರಂಥಗಳನ್ನ ನಿರಂತರವಾಗಿ ಅಧ್ಯಯನದ ಮೂಲಕ ನಾವು ಪರಿಶುದ್ಧವಾಗುತ್ತೇವೆ ಅಂತ ಅಲ್ಲಿ ಉಪದೇಶ ಮಾಡ್ತಾರೆ. ನೋಡಿ ಮಾಸ್ಟರ್ಸ್, ಇಲ್ಲಿ ಎಷ್ಟು ಅದ್ಭುತವಾದ ಸಾಲುಗಳಿದೆ ಅಂದ್ರೆ, ನಾನಲ್ಲಿ ಹತ್ತಾ ಇರೋದು ಅಲ್ಲಿ ಏನಂದ್ರೆ ಆ ಜರಡಿಯನ್ನ ಅಲ್ಲಿಂದ ನೀರೆತ್ತಕ್ಕಲ್ಲ, ಅಲ್ಲಿ ಕೊಳೆಯನ್ನ ಹೋಗಿಸೋಕೆ. ಅದು ಮೇಲಿನ ಮೇಲೆ ಮೇಲಿನ ಮೇಲೆ ಎದ್ದೋದ್ರಿಂದ ಅದು ಶುದ್ಧವಾಯಿತು. ಸೊ ಹಾಗಾಗಿ ನೀನು ಹೇಗೆಂದ್ರೆ ನೀನು ಬೇರೆ ಬೇರೆ ಆಲೋಚನೆಗೆ, ಲೋಭಗಳಿಗೆ ಒಳಗಾಗಿ ದುರಾಲೋಚನೆಗೆ ಸಿಕ್ಕಾಗ ನಾವೇನಾಗ್ತೀವಿ, ನಾವು ನಮ್ಮ ಮನಸ್ಸು ಜಡವಾಗುತ್ತದೆ, ಮಲಿನವಾಗುತ್ತದೆ. ಹಾಗಾಗಿ ಶ್ರವಣ, ಮನನ, ನಿಧಿಧ್ಯಾಸವನ್ನ ಮಾಡಿದಾಗ್ಲೇನೆ ಆ ಜ್ಞಾನ ಅರ್ಥಪೂರ್ಣವಾಗುತ್ತದೆ ಅಂತ. ಇದರಿಂದ ನಾವು ಏನ್ ತಿಳ್ಕೊಬಹುದು ಅಂತ ನೀವೆಲ್ಲ ನೋಡಿ ಯೋಚನೆ ಮಾಡಿ ಮಾಸ್ಟರ್ಸ್. ಏನಂದ್ರೆ ಸತತ ಯಾವುದೇ ಆಗ್ಲಿ ನೋಡಿ, ನಾವೇನ್ ಹೇಳ್ತೀವಿ, ಏನೇ ಬಿಡ್ರಿ, ದಿನ ಏನ್ ಧ್ಯಾನ, ಈಗ ಧ್ಯಾನ ಮಾಡದೇ ಇರೋರು ಏನ್ ಮಾಡ್ತಾರೆ, ಏ ಏನ್ರಿ ದಿನ ಧ್ಯಾನ ಮಾಡೋದು ಬಿಡ್ರಿ, ಇವತ್ತೊಂದ್ ದಿವ್ಸ ಬಿಟ್ಬಿಡಿ ಅಂತಾರೆ. ಏ ಇವತ್ತೊಂದ್ ದಿವ್ಸ ಹೋಗದಿದ್ರೆ ಏನಾಯ್ತು, ಬೇಡ ಇವತ್ತೊಂದ್ ದಿವ್ಸ ಧ್ಯಾನ ಮಾಡದೇ ಇದ್ರೆ ಏನಾಯ್ತು, ನಮ್ಮ ಮನಸ್ಸಲ್ಲಿ ಇರುತ್ತೆ. ನಾವು ಯಾಕೆ ಪ್ರತಿನಿತ್ಯ ಧ್ಯಾನ ಮಾಡ್ಬೇಕಂದ್ರೆ, ಆ ಜರಡಿಯನ್ನ ಹಿಡಿದು ಹೇಗೆ ಅವ್ರು ಹೇಳಿದ್ರು, ಅಲ್ಲಿ ಕಶ್ಮಲ ಇತ್ತು, ಕ್ಲೀನ್ ಆಯ್ತು ಅಂತ. ನಾವು ಪ್ರತಿನಿತ್ಯ ಧ್ಯಾನ ಮಾಡುವಾಗ ಒಂದು ಏನಂದ್ರೆ ಒಂದು ಅಫರ್ಮೇಶನ್ ಹೇಳ್ಕೋತೀವಿ, ಏನಂದ್ರೆ ಧ್ಯಾನ ಅಂದರೆ ಮನಸ್ಸಿನ ಸ್ನಾನ ಅಂತ ಹೇಳ್ತೀವಿ. ನೋಡಿ, ಮನಸ್ಸನ್ನ ಮಲಿನಗೊಂಡಂತ ಮನಸ್ಸನ್ನ ನಾವು ಪ್ರತಿನಿತ್ಯ ಆ ನೀರಿನಲ್ಲಿ ಎದ್ದು ಹೇಗೆ ಜರಡಿಯನ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ಹಾಗೆ ನಾವು ಪ್ರತಿನಿತ್ಯ ಧ್ಯಾನವನ್ನ ಮಾಡುವುದರಿಂದ ನಮ್ಮಲ್ಲಿ ಏನಂದ್ರೆ ಆ ಜಡತ್ವ ಅನ್ನುವಂಥ ಮನಸ್ಸು, ಆ ಒಂದು ಮನಸ್ಸಿನಲ್ಲಿರುವಂಥ ಮಲಿನತೆ, ಲಾಭ, ದುರಾಲೋಚನೆಗಳು ಪ್ರತಿನಿತ್ಯ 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 ಕಡಿಮೆ ಆಗ್ತಾ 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 ತೊಳೆದು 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 ಕೊನೆಗೆ ಒಂದ್ ದಿವ್ಸ ಅದೇ ಒಂದು ದೊಡ್ಡ ಟ್ರೆಸರ್ ಆಗತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಅಂದ್ರೆ ನಾವೆಲ್ಲರೂ ಒಂದು ಅದ್ಭುತವಾದ ಒಂದು ರತ್ನಗಳಿದ್ದಂಗೆ, ಹಾಗೆ ನಾವೆಲ್ಲ ಒಂದು ಡೈಮಂಡ್ ಇದ್ದಂಗೆ. ನೋಡಿ, ಚಿಕ್ಕ ಡೈಮಂಡ್ ಎಷ್ಟು ಅದಕ್ಕೆ ಒಂದು ಬೆಲೆ ಇರುತ್ತೆ. ಹಾಗೆ ನಾವು ಬೆಲೆ ಕಟ್ಟಲಕ್ಕೆ ಆಗದಂತ ದೊಡ್ಡ ದೊಡ್ಡ ಡೈಮಂಡ್ಗಳು ನಾವು. ಸೊ ಯಾವಾಗ ಈ ಡೈಮಂಡ್ಗೆ ಪಾಲಿಶ್ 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 ಆಗ್ತಾ ಹೋಗುತ್ತೆ ಅಂದ್ರೆ, ಪ್ರತಿನಿತ್ಯ ನಾವು ಧ್ಯಾನವನ್ನ ಮಾಡೋದ್ರಿಂದ ಪಾಲಿಶ್ ಮಾಡ್ತಾ ಪಾಲಿಶ್ ಮಾಡ್ತಾ ಹೋಗ್ತೀವಿ. ಆವಾಗ ಏನಾಗತ್ತೆ ಅಂದ್ರೆ ನಾವು ಶುದ್ಧ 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 ಪರಿಶುದ್ಧ ಆತ್ಮರಾಗಿ ನಾವು ಏನಂದ್ರೆ ಒಂದು ಉನ್ನತ ಆತ್ಮ ಆಗೋಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇರ್ತೀವಿ. ಆವಾಗ ತಾನೇ ನಾವು ಉನ್ನತ ಆತ್ಮ ಆಗಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವು ಬಂದಿರೋದೇ ಇಲ್ಲಿ ಏನಂದ್ರೆ ಪ್ರತಿನಿತ್ಯ ಇಲ್ಲಿ ಭೂಮಿಗೆ ಬರೋದೇ ನಾವು ಏನಾದ್ರೂ ಕಲ್ಕೊಳ್ಳೋಕೆ, ಏನಾದ್ರೂ ಕಲ್ಸೋಕೆ ಅಂತ ನಮಗ್ ಗೊತ್ತಿದೆ. ಕರ್ಮಚಕ್ರದಲ್ಲಿ ನಾವು ನೋಡಿದೀವಿ. ಸೊ ಹಾಗಾಗಿ ನಾವು ಪ್ರತಿನಿತ್ಯ ಈ ತರ ಶುದ್ಧಗೊಳ್ಳೋಕೆನೆ ಬಂದಿದ್ದೀವಿ. ಯಾಕಂದ್ರೆ ಎಷ್ಟೋ ಜನ ಅರಿ ಷಡ್ವರ್ಗಗಳಲ್ಲಿ ಒಳಗಾಗಿ ಈ ದಾರಿಯಲ್ಲಿ ಬರಲ್ಲ. ಅವ್ರೇನ್ ಮಾಡ್ತಾರೆ, ಆಸೆ ಆಕಾಂಕ್ಷೆ ಕೊಡ್ಸಿ, ಏ ಇದ್ ಬಿಡ್ರಿ, ಧ್ಯಾನ ಮಾಡೋದು ಈಗಲ್ಲ, ಎಲ್ಲ ಮುಗಿದ್ಮೇಲೆ ವಯಸ್ಸಾದ್ಮೇಲೆ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳು. ಯಾಕಂದ್ರೆ ಎಷ್ಟು ಬೇಗ ನೀವು ಧ್ಯಾನಕ್ಕೆ ಬರ್ತೀರಾ ಅನ್ನೋದೇ ನಮ್ಗೆ ಚಾಲೆಂಜ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಏನಂದ್ರೆ ನಮ್ಮ ಆತ್ಮ ಕಾಯ್ತಾ ಇರತ್ತೆ ಉನ್ನತವಾಗಿ ನಾವು ಉನ್ನತಗೊಳ್ಳೋಕೆ, ಆತ್ಮದ ಉನ್ನತಿ ಸ್ಥಿತಿಗೆ ಹೋಗೋಕೆ. ಸೊ ಯಾವಾಗ ನಾವು ಆತ್ಮದ ಉನ್ನತ ಸ್ಥಿತಿಗೆ ಹೋಗ್ತೀವಿ, ಉನ್ನತ ಸ್ಥಿತಿಗೆ ಹೋದಾಗ ನಾವು ಯಾವಾಗ ಸ್ವ ಅಧ್ಯಾಯ, ಪತ್ರೀಜಿ ಗುರುಗಳೇನು ಹೇಳಿದ್ದಾರೆ, ಧ್ಯಾನ, ಸ್ವ ಅಧ್ಯಾಯ, ಸತ್ಸಂಗ ಅಂತ ಹೇಳಿದ್ದಾರೆ. ಯಾಕೆ ಇವು ಮೂರನ್ನು ಹೇಳಿದ್ದಾರೆ ಅಂದ್ರೆ, ನಾವು ಯಾವಾಗ ಧ್ಯಾನಕ್ಕೆ ಬರ್ತೀವಿ, ನಮ್ಮ ಮನಸ್ಸು ಪ್ರತಿನಿತ್ಯ ಏನಾಗತ್ತೆ, ಸ್ವಚ್ಛಗೊಳ್ತಾ ಸ್ವಚ್ಛಗೊಳ್ತಾ ಹೋಗುತ್ತೆ. ಆವಾಗ ನಾವೇನಂದ್ರೆ ಯಾವ್ದಾದ್ರೂ ಒಳ್ಳೆಯ ಬುಕ್ಗಳನ್ನ, ಪುಸ್ತಕಗಳನ್ನ, ಧ್ಯಾನಿಗಳು ಬರೆದಂತ ಪುಸ್ತಕಗಳನ್ನ ಓದಿದಾಗ ನಮ್ಗೆ ಜ್ಞಾನ ಚುರುಕುಗೊಳ್ಳುತ್ತೆ. ಆ ಜ್ಞಾನವನ್ನ ಮಾಡಿದಾಗ, ನಾವು ಧ್ಯಾನವನ್ನು ಮಾಡಿದಾಗ ಬುಕ್ಕನ್ನು ಓದ್ತೀವಿ, ಆದ್ರೆ ಬದನೆಕಾಯಿ, ಪುಸ್ತಕದ ಬದನೆಕಾಯಿ ತರ ಅಲ್ಲ. ಏನಂದ್ರೆ ಈಗೇನ್ ಹೇಳಿದ್ರು, ಸತತವಾಗಿ ಮನನ ಮಾಡ್ಬೇಕು ಅಂತ ಹೇಳಿದ್ರು. ಅವ್ರು ಏನ್ ಹೇಳಿದ್ರು, ಎಷ್ಟೋ ನಾವು ಓದ್ತೀವಿ, ಬರಿತೀವಿ, ನಾ ದಿನಾ ಕುತ್ಕೋತೀನ್ರಿ, ನಾನ್ ದಿನಾ ಮಾಡ್ತೀನ್ರಿ ಅಂತ ಅಷ್ಟೇ ಅಲ್ಲ, ನಾವು ಏನು ಕೇಳ್ತೀವಲ್ಲ ಅದನ್ನ ಮನನ ಮಾಡ್ಬೇಕು. ಈಗ ನಾನು ಹೇಳ್ತಾ ಇದ್ದೀನಿ, ಆಯ್ತು ಕುತ್ಕೊಂಡ್ವಿ, ಕೇಳಿದ್ವಿ, ಆಯ್ತಪ್ಪ ಅಂತ ನಾವೇನ್ ಮಾಡ್ಬಿಡ್ತೀವಿ, ಹೊರಟ್ಬಿಡ್ತೀವಿ. ಧ್ಯಾನದಿಂದ ಎದ್ಮೇಲೆ ಆಯ್ತು, ಈ ಕತೆ ಒಂದ್ ಕತೆ ತರ ಕೇಳ್ಕೊಂಡು ಎದ್ಬಿಡ್. ಆದ್ರೆ ಇದನ್ನ ನಮ್ ಜೀವನದಲ್ಲಿ ಹೇಗೆ ಅಪ್ಲೈ ಮಾಡ್ಕೋಬಹುದು ಅಂತ ನಾವು ಪ್ರತಿನಿತ್ಯ ಒಂದು ಕತೆ ಆಗಿರಲ್ಲ, ಅದನ್ನ ನಾವು ಹೇಗೆ ಅದನ್ನ ನಮ್ಮ ಜೀವನದಲ್ಲಿ ತಿದ್ಕೋಬೇಕು, ಅದನ್ನ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದೇ ನಮ್ಗೆ ಒಂದು ಚಾಲೆಂಜ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಯಾವಾಗ ಈ ತರ ಶ್ರವಣವನ್ನ ಮಾಡ್ತೀವಿ, ಈಗ ಈ ಕೇಳಿದಂತ ಒಂದು ಈ ಕಥೆಯಿಂದ ನಾವು ಶ್ರವಣ ಮಾಡಿದ್ದನ್ನ ಮನನ ಮಾಡಿ ನಿಧಿಧ್ಯಾಸವನ್ನ ಮಾಡ್ಬೇಕು. ಆವಾಗ್ಲೇ ಏನಂದ್ರೆ ಜ್ಞಾನ ಪರಿಪೂರ್ಣವಾಗತ್ತೆ. ಏನಂದ್ರೆ ನಾವು ಕೇಳಿದಂತ, ಶ್ರವಣ ಮಾಡಿದಂತ ಯಾವುದೇ ಒಂದು ಜ್ಞಾನವಾಗಿರಬಹುದು, ಅಥವಾ ನಾವು ಓದಿದಂತ ಜ್ಞಾನವಾಗಿರೋದು. ಬರೇ ಓದಿ, ಬುಕ್ಸ್ ಓದಿನಪ್ಪ, ಓದಿ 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 ಮುಗಿಸಿ ಇಡೋದಲ್ಲ, ಅದರಿಂದ ನಾನು ಏನ್ ಕಲ್ಕೊಂಡಿದ್ದೀನಿ, ಅದರಿಂದ ನನ್ನ ಜೀವನವನ್ನ ಹೇಗೆ ಸುಧಾರಿಸ್ಕೊಳ್ಬಹುದು ಅಂತ ನಾವನ್ನ ಮನನ ಮಾಡ್ತಾ ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಳ್ಬೇಕು. ಈಗ ನಾನು ಈ ಕತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬರೀ ನಾವೇನಂದ್ರೆ ಓದೋದು, ಧ್ಯಾನ ಕುತ್ಕೊಂಡ್ಬಿಡೋದು, ಧ್ಯಾನಕ್ಕೆ ನಾನು ಧ್ಯಾನದ ಕ್ಲಾಸಿಗೆ ಕುತ್ಕೋತೀನ್ರಿ, ಒಂದ್ ದಿವ್ಸನೂ ನಾನು ಧ್ಯಾನ ತಪ್ಸಲ್ಲ ಅನ್ನೋದು, ಕೂತ್ಕೊಳ್ಳೋದು. ಧ್ಯಾನದಿಂದ ಎದ್ದ ಮೇಲೆ ನಾವ್ ಏನ್ ತಿಳ್ಕೊಂಡಿರ್ತೀವಿ, ಏನ್ ಧ್ಯಾನದಿಂದ ನಮ್ಗೆ ಒಳ್ಳೇದಾಗಿರುತ್ತೆ ಅದನ್ನೆಲ್ಲ ಬಿಟ್ಬಿಡೋದು, ಮತ್ತ್ ಅದೇ ಕೆಲ್ಸಾನೇ ಮಾಡೋದು. ಅಂದ್ರೆ ನಾವ್ ಹೇಗಿದ್ವಿ ಹಾಗೆ ಇರೋದು. ನಮ್ಮ ಆಲೋಚನೆಗಳು ಇನ್ನೂವರೆಗೂ ಶುದ್ಧ ಆಗಿಲ್ಲ, ನಮ್ಮ ಭಾವನೆ ಇನ್ನೂ ಶುದ್ಧ ಆಗಿಲ್ಲ. ಅಂದ್ರೆ ನಾವು ಎಷ್ಟು ವರ್ಷದಿಂದ ಧ್ಯಾನ ಮಾಡಿದೀವಿ ಅನ್ನೋದು ಮುಖ್ಯ ಅಲ್ಲ, ನಾನು ಎಷ್ಟು ಗಂಟೆಗಳ ಕಾಲ ಧ್ಯಾನ ಮಾಡಿದೀನಿ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಏನಂದ್ರೆ ಕೇವಲ ಕೇವಲ ಏನಿರತ್ತೆ, ನಾನು ಧ್ಯಾನ ಮಾಡಿದಾಗ ಆ ಧ್ಯಾನದಿಂದ ಬಂದಂತ ಶಕ್ತಿ ನನ್ನಲ್ಲಿ ಏನ್ ಬದಲಾವಣೆ ತಂದಿದೆ, ನಾನು ಓದಿದಂತ ಪುಸ್ತಕಗಳು, ನಾನು ಕೇಳಿದಂತ ಜ್ಞಾನದ ಮಾತುಗಳು, ಸತ್ಸಂಗದಲ್ಲಿ ಕೇಳಿದಂತ ಮಾತುಗಳನ್ನ ನನ್ನ ಜೀವನದಲ್ಲಿ ನಾನು ಎಷ್ಟು ಅಳವಡಿಸ್ಕೊಂಡಿದ್ದೀನಿ, ಅದನ್ನ ನಾನು ಯಾವ ರೀತಿ ಅಳವಡಿಸ್ಕೋಬೇಕು ಅಂತ ತಿಳ್ಕೊಂಡು ನಾವೆಲ್ಲ ಅಳವಡಿಸಿಕೊಂಡಾಗ್ಲೇನೆ ಏನಂದ್ರೆ ನಮ್ಮ ಆತ್ಮದ ಉನ್ನತಿ ಆಗೋಕೆ ಸಾಧ್ಯ. ಸೊ ಹಾಗಾಗಿ ಮಾಸ್ಟರ್ಸ್ ಏನಂದ್ರೆ ನಾವು ಬರೀ ಪುಸ್ತಕದ ಬದನೆಕಾಯಿ ಆಗದೆ ನಾವೇನಂದ್ರೆ ಇವತ್ತೇ ಧ್ಯಾನ ಮಾಡಿದೀನಿ, ನಾಳೆ ಮಾಡಿದೀನಿ ಅಂತಲ್ಲ, ಪ್ರತಿನಿತ್ಯ ಅಂದ್ರೆ ನಾನೇನ್ ಹೇಳಿದೆ, ಸತತವಾಗಿ ಅಭ್ಯಾಸ ಮತ್ತು ಧ್ಯಾನಾರ್ಜನೆಯಿಂದ ಬದುಕು ಸಾರ್ಥಕವಾಗುತ್ತದೆ ಹೊರತು ಸಂಪತ್ತಿನ ಸಂಗ್ರಹದಿಂದಲ್ಲ.
ವಿದ್ವಾನರು ಏನಂದ್ರೆ ಒಂದೇ ಸ್ಥಳದಲ್ಲಿ ಇದ್ದು ನೆಲೆಸಿರುವಂತ ಜಡತ್ವ ನಮ್ಮ ಮನೆಯಲ್ಲಿ ಏನ್ ಮಾಡತ್ತೆ, ವಿದ್ಯಾದಾನ ಏನ್ ಮಾಡತ್ತೆ, ನಮ್ಮ ಮನಸ್ಸಿನಲ್ಲಿ ಕುತ್ಕೊಂಡಿರುತ್ತೆ, ಒಂದೇ ನೆಲೆಯಾಗಿ ಕುತ್ಕೊಂಡಿರ್ತ ಆ ಜಡತ್ವವನ್ನ ಏನ್ ಮಾಡತ್ತೆ, ಅದು ಹೊರಗೆ ಎಳೆಯುತ್ತೆ, ಅದನ್ನ ಹೊರಗೆ ಹಾಕತ್ತೆ. ಹೇಗಂದ್ರೆ ನಾವು ಯಾವಾಗ ಅಂತ ಎಲ್ಲ ಮನಸ್ಥಿತಿಯಿಂದ ಹೊರಗೆ ಬರ್ತೀವಲ್ವ ನೋಡಿ, ಜ್ಞಾನ ಬಂದಾಗ್ಲೇ ತಾನೇ ಆ ಜಡತ್ವವಾದ ನಮ್ಮ ಮನೆಯಿಂದ ಅವೆಲ್ಲ ಮನಸ್ಥಿತಿಯನ್ನ ನಾವು ಹೊರಗೆ ಹಾಕಿದಾಗ ಯಾವ ಪಾವು ಅಂದ್ರೆ ದ್ವೇಷ, ಅಸೂಯೆ, ಮಾತ್ಸರ್ಯ, ಹೀಗೆ ಮೊದಲಾದ ನಕಾರಾತ್ಮಕ ಭಾವನೆಗಳು ನಮ್ಮಲ್ಲಿ ಕೊನೆಗೊಂಡಾಗ್ಲೇನೆ ನಾವೇನಂದ್ರೆ ಇವುಗಳಿಂದ ನಾವೆಲ್ಲರೂ ಏನಂದ್ರೆ ಲಾಭವನ್ನ ಪಡೆಯೋಕೆ ಸಾಧ್ಯ. ಯಾವಾಗ ಇದರಲ್ಲಿ ಲಾಭವನ್ನ ಪಡಿತೀವಿ ಆವಾಗ ವ್ಯಕ್ತಿತ್ವವೂ ನಮ್ದೇನಾಗತ್ತೆ, ಸ್ವಾಸ್ಥ್ಯವಾಗತ್ತೆ, ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ ಆಗತ್ತೆ. ಯಾವಾಗ ನಾವು ಸ್ಟ್ರಾಂಗ್ ಪರ್ಸ್ನಾಲಿಟಿ ಆಗ್ತೀವಿ, ನಮ್ಮ ವರ್ತನೆಯು ಈ ಸಮಾಜಕ್ಕೆ ಒಂದು ಕೊಡುಗೆ ಆಗತ್ತೆ. ಅದೇ ನಾವು ಮಲಿನಗೊಂಡಂತ ಮನಸ್ಸಿನಿಂದ ಇದ್ದಾಗ ನಮ್ಮ ವ್ಯಕ್ತಿತ್ವವೂ ಹಾಳಾಗತ್ತೆ, ನಮ್ಮ ಸಮಾಜಕ್ಕೂ ನಾವು ಒಂದು ಒಳ್ಳೆಯ ವ್ಯಕ್ತಿ ಆಗುವುದಿಲ್ಲ. ಹಾಗಾಗಿ ನಾವು ಯಾವಾಗಲೂ ನಮ್ಮ ಜೊತೆ ಒಂದು ಸ್ವಲ್ಪ ಏನಂದ್ರೆ ದೇಶಭಕ್ತಿಗಾಗಿ, ನಮ್ಮ ಸಾಂಸಾರಿಕ ಜೀವನಕ್ಕಷ್ಟೇ ಅಲ್ಲದೆ ಈ ಸಮಾಜಕ್ಕೂ ಈ ದೇಶಕ್ಕೂ ಒಳ್ಳೆಯ ವ್ಯಕ್ತಿಗಳು ಆಗ್ಬೇಕು, ಸಂಪನ್ಮೂಲಗಳ ವ್ಯಕ್ತಿ ಆಗ್ಬೇಕು. ಯಾಕಂದ್ರೆ ಇಂಥ ವ್ಯಕ್ತಿಗಳ ಈಗ ಏನಂದ್ರೆ ತುಂಬಾ ಅವಶ್ಯಕತೆ ಇದೆ. ಯಾವಾಗ ನಾವು ಸದ್ಬುದ್ಧಿಯನ್ನ ಹೊಂದಿ ನಾವು ಅರಿತಂತ ಜ್ಞಾನವನ್ನ ಇದರಲ್ಲಿ ಯೂಸ್ ಮಾಡ್ತೀವಲ್ವ, ಆವಾಗ ನಮ್ಗೆಲ್ಲರಿಗೂ ತುಂಬಾ ಒಳ್ಳೆಯದಾದಂಥ ಜೀವನ ಸಿಗೋಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾವೇನಂದ್ರೆ ಬರೀ ನಮ್ದೇನಂದ್ರೆ ದುಡ್ಡು ಗಳಿಸೋದಷ್ಟೇ ಅಲ್ಲ, ಅದ್ರ ಜೊತೆ ನಾವು ಪರ್ಸ್ನಾಲಿಟಿಯನ್ನು ಗಳಿಸ್ಬೇಕು ಅನ್ನೋದು ತಿಳ್ಕೊಬೇಕು. ನೋಡಿ, ನಾವು ಪ್ಲಾಂಟ್ ಕಿಂಗ್ಡಮ್ ಅನ್ನ ಕರಿತೀವಿ. ಪ್ಲಾಂಟ್ ಕಿಂಗ್ಡಮ್ಗೆ, ಎನಿಮಲ್ ಕಿಂಗ್ಡಮ್ಗೆ, ಬರ್ಡ್ಸ್ ಕಿಂಗ್ಡಮ್ಗೆ ನಾವೆಲ್ಲ ಏನ್ ಮಾಡ್ತೀವಿ, ಗ್ರ್ಯಾಟಿಟ್ಯೂಡ್ ಹೇಳ್ತೀವಿ. ನೋಡಿ, ಪ್ರಾಣಿ ಆಗ್ಲಿ ಪಕ್ಷಿ ಆಗ್ಲಿ ಏನಂದ್ರೆ ಅವು ಬದುಕಿರೋದೇನಂದ್ರೆ ಒಂದೇ ಇರತ್ತೆ. ಅವ್ರ ಉದ್ದೇಶ ಏನಿರತ್ತಂದ್ರೆ ನಮ್ಮ ಸುತ್ತ ಅದನ್ನ ನೋಡಿದಾಗ ಅವ್ರಿಗೆ ದಿನಕ್ಕೆ ಎಷ್ಟು ಬೇಕು, ಆ ಕ್ಷಣಕ್ಕೆ ಎಷ್ಟು ಬೇಕು ಅಷ್ಟೇ ಆಹಾರವನ್ನು ಅವ್ರು ಸ್ವೀಕಾರ ಮಾಡ್ತವೆ. ನಾಳೆದ ಬಗ್ಗೆ ಯೋಚನೆ ಮಾಡಲ್ಲ, ಅಷ್ಟೇ ಸಂಪಾದನೆ ಮಾಡ್ತವೆ. ಹಾಗಾಗಿ ಒಂದು ವರ್ಷಕ್ಕೆ ಪೂರ್ತಿಯಾಗಿ ಸಂಗ್ರಹ ಮಾಡಿ ಇಟ್ಕೊಳ್ಳೋದಿಲ್ಲ. ಹಾಗೆ ನಾವು ಏನಂದ್ರೆ ಒಮ್ಮೆ ಪರಿಶ್ರಮದ ಫಲವಾಗಿ ಭಗವಂತನ ಕೃಪೆಯಿಂದ ಹೆಚ್ಚಿನ ಸಂಪತ್ತು ನಮಗೆ ಬಂದರೂ ಸಹ ನಮಗೆ ಅಗತ್ಯವಾಗಿ ಎಷ್ಟು ಬೇಕು ಅದನ್ನ ಯೂಸ್ ಮಾಡ್ತಾ ಎಲ್ಲೋ ಒಂದ್ ಕಡೆ ನಮಗೂ ಏನಂದ್ರೆ ಸೇವೆ ಮಾಡೋಕೆ ಅವಕಾಶ ಸಿಕ್ಕಾಗ ಅಲ್ಲಿ ಇಲ್ಲಿ ಸೇವೆಯನ್ನ ಮಾಡಿ ನಮ್ಮಲ್ಲಿರುವ ಸಂಪತ್ತನ್ನ, ಬರೀ ದುಡ್ಡು ಒಂದೇ ಅಲ್ಲ, ದುಡ್ಡು ಕಾಸನ್ನು ಕೊಡ್ಬೋದು. ಹಾಗೆ ನಮ್ಮಲ್ಲಿರುವ ಇನ್ನೊಂದು ಸಂಪತ್ತು ಜ್ಞಾನದ ಸಂಪತ್ತು, ಅದು ಇದೆ, ಅದನ್ನು ಹಂಚಬಹುದು. ಅದಕ್ಕೆ ಪತ್ರೀಜಿ ಗುರುಗಳು ಏನ್ ಹೇಳ್ತಾರೆ, ಎ ಕಲ್ತಾಗ ಎ ಕಲ್ಸು, ಬಿ ಕಲ್ತಾಗ ಬಿ ಕಲ್ಸು ಅಂತ ಹೇಳಿದ್ದಾರೆ. ನಾವು ಕೇವಲ ಏನಂದ್ರೆ ಬರೀ ನಾವು ದುಡ್ಡನ್ನ ಗಳಿಸೋಕಷ್ಟೇ ಅಲ್ಲ, ನಾವು ಬರೀ ದುಡ್ಡನ್ನ ಮಾತ್ರ ಅಷ್ಟೇ ಅಲ್ಲ, ನಾವು ನಮ್ಮ ಜೀವನದ ಏನಂದ್ರೆ ಜ್ಞಾನವನ್ನು ಕೂಡ ನಾವು ಏನಂದ್ರೆ ಬೇರೆಯವರಿಗೆ ನೀಡ್ಬೋದು ಅಂತ ತಿಳ್ಕೊಂಡು, ಸೊ ಹಾಗಾಗಿ ನಾವೇನಂದ್ರೆ ಸಂಪತ್ತನ್ನು ಸ್ವಂತ ಅನುಭವಿಸೋದ್ರಲ್ಲಿ ಸಿಗುವ ಸುಖಕ್ಕಿಂತ ಅದನ್ನ ನೀಡುವುದರಲ್ಲೂ ಕೂಡ ಒಳ್ಳೆಯ ಒಂದು ಏನಂದ್ರೆ ಶಕ್ತಿ ಇದೆ, ಅದು ಒಳ್ಳೆಯ ಅದರಲ್ಲಿ ನಮಗೆ ಸುಖವನ್ನೇ ಕೊಡುತ್ತೆ ಅಂತ ತಿಳ್ಕೊಂಡು ನಾವೆಲ್ಲರೂ ಹೆಚ್ಚೆಚ್ಚು ಸುಖದ ಕಡೆ ಹೆಜ್ಜೆಯನ್ನ ಹಾಕ್ತಾ ನಮ್ಮ ಜೀವನವನ್ನ ಸುಗಮವನ್ನಾಗಿ ಮಾಡ್ಕೊಳ್ಳೋಣ ಅಂತ ನಾವೆಲ್ಲ ಇವತ್ತಿನಿಂದ ಸಂಕಲ್ಪ ಮಾಡ್ಕೋಣ. ನಾವು ನೀವು ಸೇರಿ ನಮ್ಮ ವ್ಯಕ್ತಿತ್ವವನ್ನ ನಾವೇನಂದ್ರೆ ಪಾಸಿಟಿವ್ ಆಗಿ ಮಾಡಿಕೊಂಡಾಗ ನಮ್ಮ ವ್ಯಕ್ತಿತ್ವವೂ ಪಾಸಿಟಿವ್ ಆಗುತ್ತೆ. ಆವಾಗ ನಾವು ಈ ಸಮಾಜದಲ್ಲಿ ಒಂದು ಪಾಸಿಟಿವ್ ವ್ಯಕ್ತಿಯಾಗಿ ನಮ್ಮದೇ ಆದಂಥ ಕೊಡುಗೆಯನ್ನ ನಮ್ಮ ಸಂಸಾರಕ್ಕೆ, ನಮ್ಮ ಸಮಾಜಕ್ಕೆ ನೀಡೋಕೆ ನಮಗೆ ಸಾಧ್ಯ ಆಗತ್ತೆ ಮಾಸ್ಟರ್ಸ್. ಹಾಗಾಗಿ ಇವತ್ತಿನ ಕಥೆಯಿಂದ ನಾವೇನ್ ತಿಳ್ಕೊಂಡಿದೆ, ಸತತ ಪರಿಶ್ರಮ ಬೇಕು. ನಾವು ಇವತ್ತೇ ಧ್ಯಾನಕ್ಕೆ ಬಂದಿದ್ವಿ, ನಾಳೆ ನಂಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು, ನನಗೆ 1 ವರ್ಷ ಆಯ್ತು, 2 ವರ್ಷ ಆಯ್ತು ಅಂತಲ್ಲ. ಈ ಮಲಿನವನ್ನ, ನಮ್ಮ ಮನಸ್ಸಿನ ಮಲಿನವನ್ನ ನಾವು ಪ್ರತಿನಿತ್ಯ ತೊಳಿತಾ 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 ಹೋದಾಗ ಒಂದ್ ದಿವ್ಸ ಪ್ಯೂರಿಟಿ ನಮ್ಮಲ್ಲಿ ಬಂದೇ ಬರುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಇರಬೇಕು. ಆ ತೊಳ್ಕೊಂಡಂತ ಆ ಮಲಿನತೆ ಒಂದ್ಸರಿ ಹೋದ್ಮೇಲೆ ಅದನ್ನ ಮತ್ತೆ ನಮ್ಮ ಮೇಲೆ ಬರಬಾರ್ದು. ಅದು ಮತ್ತೆ ಅಂತ ಅವಗುಣಗಳು, ಅಂತ ಕೆಟ್ಟ ಆಲೋಚನೆಗಳು ನಮಗೆ ಬರದೇ ಇರೋ ಹಾಗೆ ನಾವು ಪ್ರತಿನಿತ್ಯ ಪ್ರಾಕ್ಟೀಸ್ ಅಂದ್ರೆ ಮನನ ಮಾಡ್ತಾ ಮಾಡ್ತಾ ಹೋದ್ರೆ ನಾವು ತಿಳ್ಕೊಂಡಂತ ಒಂದು ಜ್ಞಾನವನ್ನ ನಾವು ಪ್ರತಿನಿತ್ಯ ಮನನ ಮನನ ಮಾಡ್ಕೊಂಡು ಹೋಗ್ತಾ ಇದ್ರೆ ಏನಾಗತ್ತೆ, ನಾವು ಏನಂದ್ರೆ ಒಳ್ಳೆಯ ವ್ಯಕ್ತಿತ್ವವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಹಾಗೆ ಈ ಜ್ಞಾನಾರ್ಜನೆಯಿಂದ, ಧ್ಯಾನದಿಂದ ಉನ್ನತ ಆತ್ಮ ಆಗಕ್ಕೆ ಸಾಧ್ಯ ಆಗತ್ತೆ. ನಾವು ಇಲ್ಲಿ ಬಂದಿರೋದೇ ಉನ್ನತ ಆತ್ಮ ಆಗಕ್ಕೆ ಅನ್ನೋದನ್ನ ನಾವು ಖಂಡಿತ ಮರಿಬಾರ್ದು ಅನ್ನೋದನ್ನ ನಾವೆಲ್ಲರೂ ಇಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ ಮಾಸ್ಟರ್ಸ್. ಸೊ ಹಾಗಾಗಿ ಇವತ್ತಿನ ಈ ಸತ್ಸಂಗದಲ್ಲಿ ನೀವು ಧ್ಯಾನದಲ್ಲಿ ಪಡೆದಂತ ಅನುಭವವನ್ನ ಹಂಚ್ಕೊಳ್ಳಿ. ನಿಮ್ಮ ಮೈಕನ್ನು ಅನ್ಮ್ಯೂಟ್ ಮಾಡಿಕೊಂಡು ಮಾತಾಡಿ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ಪ್ಲೀಸ್ ವಿಡಿಯೋ ಆನ್ ಮಾಡ್ಕೊಳ್ಳಿ. ಎಸ್.
ನಮಸ್ತೆ ಮೇಡಮ್.
ನಮಸ್ತೆ.
ನಮಸ್ತೆ.
ಮೇಡಮ್, ನಮಸ್ತೆ.
ಹೌದು ಮೇಡಮ್, ನೀವು ಹೇಳಿದ್ದು ಕತೆ ತುಂಬಾ ಅರ್ಥ ಮಾಡ್ಕೋಬೇಕು. ಏಕೆಂದ್ರೆ ಎಷ್ಟು ಸಾರಿ ನಾವು ಸೀನಿಯರ್ ಮಾಸ್ಟರು, ಜೂನಿಯರ್ ಮಾಸ್ಟರು ಅಂತ ಹೇಳ್ತಾ ಇರ್ತೀವಿ, ಧ್ಯಾನ ಘಟಿಸ್ಲಿಲ್ಲ, ಆಗ್ಲಿಲ್ಲ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಅದಕ್ಕೆ ಏನು ಕಾರಣ ಅನ್ನೋದು ಈಗ ನೀವು ಏನು ಜಲ್ಡಿನಲ್ಲಿ ನೀರ್ ತುಂಬೋದು ಅಂದ್ರೆ ಅದಕ್ಕೆ ಎಷ್ಟು ಪರಿಶುದ್ಧತೆ ಅಲ್ದೇನೆ ಎಷ್ಟು ಅದಕ್ಕೆ ವ್ಯಾಲ್ಯೂಬಲ್ ಇರುತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ಕೊಟ್ರಿ ಮೇಡಮ್. ಈ ಕತೆ <laughs> ಏನು ಅಂದ್ರೆ ಈಗ ನಾನು ಹೊಸಬ್ರಿಗೆಲ್ಲ ಹೇಳೋದಕ್ಕೆ ಖುಷಿ ಆಯ್ತು ಮೇಡಮ್ ಇದು.
Thank you madam, thank you, ನಮಸ್ತೆ.
ನಮಸ್ತೆ madam, thank you, thank you so much. Wonderful ಆಗಿ ಹೇಳಿದ್ರಿ. ಯಾಕಂದ್ರೆ ನೋಡಿ, ನಾವು ಏನ್ ಅರ್ಥ ಮಾಡ್ಕೋತೀವಲ್ವಾ, ಅದನ್ನೇ ನಾವೇನ್ ಮಾಡ್ತೀವಿ, ತಿಳ್ಕೊಂಡು ನಾಲ್ಕು ಜನರಿಗೂ ತಿಳಿಸ್ಬೇಕು. ಸೊ ಹಾಗಾಗಿ ನಾವೆಲ್ಲರೂ ಅದೇ ಒಂದು ಧ್ಯಾನದ ಒಂದು ದಾರಿಯಲ್ಲಿದ್ದೀವಿ. ನಾವು ನೀವು ಸೇರಿ ಕೈಗೂಡಿಸ್ತಾ ಈ ಸೇವೆಯನ್ನ ಮಾಡ್ತಾ ಹೋಗೋಣ. Thank you Veena ma'am.
ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ತೆ. ಓಕೆ ಮಾಸ್ಟರ್ಸ್, ಮತ್ತೆ ಯಾರಾದ್ರೂ ಮಾತಾಡ್ತೀರಾ? ನಿಮ್ಮ ಧ್ಯಾನದ ಅನುಭವವನ್ನ ಹಂಚಿಕೆಯನ್ನ ಮಾಡ್ಕೊಳ್ಳಿ. ಓಕೆ, ಹಾಗಾದ್ರೆ ಇವತ್ತಿನ ಸತ್ಸಂಗವನ್ನ ನಾವೆಲ್ಲರೂ ಅದ್ಭುತವಾಗಿ ಆಲಿಸಿದ್ವಿ, ಒಳ್ಳೆ ಧ್ಯಾನವನ್ನ ಮಾಡಿದೀವಿ. ಸೊ ಹಾಗಾಗಿ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ನಾಳೆ ಇದೇ ಸಮಯಕ್ಕೆ ಇದೇ ವೇದಿಕೆಯಲ್ಲಿ ನಾವು ನೀವು ಸೇರೋಣ ಅಂತ ಹೇಳ್ತಾ ಎಲ್ರಿಗೂ ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಮಾಸ್ಟರ್ಸ್. ಮತ್ತೆ ನಾಳೆ ಹೊಸ ವಿಷಯದೊಂದಿಗೆ ನಾವು ನೀವು ಮತ್ತೆ.